ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to Shilpa Computers Kannada YouTube channel. ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಒಂದು ಹೊಸ ಸ್ಕಾಲರ್ಶಿಪ್ನೊಂದಿಗೆ ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ಆ ಒಂದು ಸ್ಕಾಲರ್ಶಿಪ್ ಬಗ್ಗೆ ಪೂರ್ಣ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಯಾವ ಸ್ಕಾಲರ್ಶಿಪ್ ಅಂತ ನೋಡೋದಾದರೆ ಸ್ನೇಹಿತರೆ, ಇಲ್ಲಿ ನೋಡಿ, ಸ್ಕ್ರೀನಲ್ಲಿ ನೋಡ್ತಾ ಇರ್ಬೋದು ನೀವು. Parivartan ECSS program 2025-26 for class 1 to 12, diploma, ITI, polytechnic, UG and PG ಸ್ಟೂಡೆಂಟ್ಸ್ಗೆ ಅಪ್ ಟು 75,000ವರೆಗೂ ಈ ಒಂದು ಸ್ಕಾಲರ್ಶಿಪ್ಪು ದೊರೆಯುತ್ತೆ ಸ್ನೇಹಿತರೆ. ಬನ್ನಿ, ಈ ಸ್ಕಾಲರ್ಶಿಪ್ ಬಗ್ಗೆ ಪೂರ್ಣ ಮಾಹಿತಿಯನ್ನು ತಿಳಿಯೋಣ. ಮೊದಲಿಗೆ ಈ ಸ್ಕಾಲರ್ಶಿಪ್ಪು ಯಾರು ಪ್ರೊವೈಡ್ ಮಾಡ್ತಾ ಇದ್ದಾರೆ ಅಂತ ನೋಡೋದಾದರೆ, HDFC ಬ್ಯಾಂಕ್ನವರು ಈ ಒಂದು ಸ್ಕಾಲರ್ಶಿಪ್ಪನ್ನು ಪರಿವರ್ತನ್ ECSS ಅನ್ನೋ ಒಂದು ಸಂಸ್ಥೆಯ ಮುಖಾಂತರ ಪ್ರೊವೈಡ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ. HDFC ಬ್ಯಾಂಕ್ನವರು ಈಗಾಗಲೇ ಸುಮಾರು ಬಹಳಷ್ಟು ಸ್ಟೂಡೆಂಟ್ಸ್ಗಳಿಗೆ ಈ ಒಂದು ಸ್ಕಾಲರ್ಶಿಪ್ಪನ್ನು ಕೊಡ್ತಾ ಬಂದಿದ್ದಾರೆ. ಅದೇ ರೀತಿ ಈ ವರ್ಷವೂ ಸಹ 2025-26ನೇ ಸಾಲಿಗೆ ಪರಿವರ್ತನ್ ECSS ಕಾರ್ಯಕ್ರಮದ ಅಡಿಯಲ್ಲಿ ಈ ಒಂದು ಪ್ರೋತ್ಸಾಹ ಧನವನ್ನು ಸ್ಕಾಲರ್ಶಿಪ್ಪಾಗಿ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ಬಡ ಸ್ಟೂಡೆಂಟ್ಸ್ಗಾಗಿ ಈ ಒಂದು ಸ್ಕಾಲರ್ಶಿಪ್ಪನ್ನು ಪ್ರೊವೈಡ್ ಮಾಡ್ತಾ ಇದ್ದಾರೆ. ಬನ್ನಿ ಸ್ನೇಹಿತರೆ, ಇದ್ರ ಬಗ್ಗೆ ಪೂರ್ಣ ಮಾಹಿತಿಯನ್ನು ತಿಳ್ಕೊಂಬರೋಣ. ಮೊದಲಿಗೆ ಈ ಕಾರ್ಯಕ್ರಮದ ಬಗ್ಗೆ ನೋಡೋದಾದರೆ, ಪರಿವರ್ತನ್ ಶೈಕ್ಷಣಿಕ ಬಿಕ್ಕಟ್ಟು ವಿದ್ಯಾರ್ಥಿ ಬೆಂಬಲ, ಇಲ್ಲಿ ಮಾರ್ಕ್ ಮಾಡ್ತಾ ನೋಡ್ತಾ ಇರ್ಬೋದು. ಪರಿವರ್ತನ್ ಶೈಕ್ಷಣಿಕ ಬಿಕ್ಕಟ್ಟು ವಿದ್ಯಾರ್ಥಿ ಬೆಂಬಲ ಕಾರ್ಯಕ್ರಮ 2025-26. ಇದು ಹಿಂದುಳಿದ ವರ್ಗ, ಹಿಂದುಳಿದ ಹಿನ್ನೆಲೆಯ ಪ್ರತಿಭಾನ್ವಿತ ಮತ್ತು ಆರ್ಥಿಕವಾಗಿ ಅಗತ್ಯವಿರುವ ವಿದ್ಯಾರ್ಥಿಗಳನ್ನು ಬೆಂಬಲಿಸುವ ಗುರಿಯನ್ನು ಹೊಂದಿರುವ HDFC ಬ್ಯಾಂಕಿನಿಂದ ಧನ ಸಹಾಯ ಪಡೆದ ಉಪಕ್ರಮವಾಗಿದೆ. ಈ ವಿದ್ಯಾರ್ಥಿ ವೇತನ ಕಾರ್ಯಕ್ರಮವು 1ನೇ ತರಗತಿಯಿಂದ 12ನೇ ತರಗತಿಯವರೆಗೆ ಶಾಲಾ ವಿದ್ಯಾರ್ಥಿಗಳಿಗೆ ಹಾಗೂ ಡಿಪ್ಲೊಮಾ, ITI, polytechnic, UG ಮತ್ತು PG ಈ ಕೋರ್ಸ್ಗಳನ್ನು ಕಲಿಯುವವರಿಗೆ ಮುಕ್ತವಾಗಿದೆ. ECSS ಕಾರ್ಯಕ್ರಮದ ಅಡಿಯಲ್ಲಿ ವೈಯಕ್ತಿಕ ಅಥವಾ ಕೌಟುಂಬಿಕ ಬಿಕ್ಕಟ್ಟುಗಳನ್ನು ಎದುರಿಸುತ್ತಿರುವ ವಿದ್ಯಾರ್ಥಿಗಳು ಅಥವಾ ಇತರ ಆರ್ಥಿಕ ತೊಂದರೆಗಳು ಅವರನ್ನು ಶಿಕ್ಷಣವನ್ನು ಬಿಡುವ ಅಪಾಯವನ್ನುಂಟು ಮಾಡುತ್ತವೆ. ಅಂತಹವರ ಶಿಕ್ಷಣವನ್ನು ಬೆಂಬಲಿಸಲು ರು 75,000ಗಳವರೆಗೆ ಆರ್ಥಿಕ ಸಹಾಯಧನವನ್ನು ಈ ಒಂದು ಸ್ಕಾಲರ್ಶಿಪ್ ಮುಖಾಂತರ ನೀಡಲಾಗುತ್ತದೆ. ಇದು ಯಾವ ಯಾವ ಸ್ಟೂಡೆಂಟಿಗೆ ಅನ್ವಯಿಸುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಮೊದಲನೇದು ಶಾಲಾ ವಿದ್ಯಾರ್ಥಿಗಳಿಗೆ. ಅಂದರೆ ವಿದ್ಯಾರ್ಥಿಗಳು ಪ್ರಸ್ತುತ 1ನೇ ತರಗತಿಯಿಂದ 12ನೇ ತರಗತಿಗಳಲ್ಲಿ ಓದುತ್ತಿರಬೇಕು ಅಥವಾ ಖಾಸಗಿ, ಸರ್ಕಾರಿ ಅಥವಾ ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ಡಿಪ್ಲೊಮಾ, ITI ಮತ್ತು ಪಾಲಿಟೆಕ್ನಿಕ್ ಕೋರ್ಸ್ಗಳನ್ನು ಕಲಿಯುತ್ತಿರಬೇಕು.
ಇಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಈಗಲೇ ಅನ್ವಯಿಸಿ ಅಂತಿದೆಯಲ್ಲ, ಇಲ್ಲಿ ಅಪ್ಲೈ ಮಾಡಬಹುದು. ಇನ್ನು ನೆಕ್ಸ್ಟು ಎರಡನೇದು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗಾಗಿ. ಅಂದರೆ ವಿದ್ಯಾರ್ಥಿಯು ಭಾರತದಲ್ಲಿ ಮಾನ್ಯತೆ ಪಡೆದ ಕಾಲೇಜು ಅಥವಾ ವಿಶ್ವವಿದ್ಯಾಲಯದಲ್ಲಿ ದಾಖಲಾಗಿರಬೇಕು. ಸಾಮಾನ್ಯ ಕೋರ್ಸ್ಗಳು ಅಂದರೆ M.Com, MA ಇತ್ಯಾದಿ ಮತ್ತು ವೃತ್ತಿಪರ ಕೋರ್ಸ್ಗಳು ಅಂದರೆ M.Tech, MBA ಇತ್ಯಾದಿ ಸ್ಕಾಲರ್ಶಿಪ್ ಇತ್ಯಾದಿ ಸ್ಟೂಡೆಂಟ್ಗಳು ಓದ್ತಾ ಇರ್ತಕ್ಕಂಥ ಸ್ಟೂಡೆಂಟ್ಗಳಿಗೆ ಈ ಒಂದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಬಹುದು. ಇನ್ನು ನೆಕ್ಸ್ಟ್ ಮೂರನೇದಾಗಿ ಪದವಿ ಪೂರ್ವ ವಿದ್ಯಾರ್ಥಿಗಳಿಗಾಗಿ. ಅಂದರೆ ವಿದ್ಯಾರ್ಥಿಗಳು ಭಾರತದ ಮಾನ್ಯತೆ ಪಡೆದ ಕಾಲೇಜುಗಳು ಅಥವಾ ವಿಶ್ವವಿದ್ಯಾಲಯಗಳಲ್ಲಿ ಪದವಿ ಕೋರ್ಸ್ಗಳನ್ನು ಅಂದರೆ BCom, BSc, BA, BCA ಇತ್ಯಾದಿ ಸಾಮಾನ್ಯ ಕೋರ್ಸ್ಗಳನ್ನು ಮತ್ತು M.Tech, B.Tech, MBBS, engineering ಈ ಥರ ಸ್ಟೂಡೆಂಟ್ಗಳು ಕೂಡ ಈ ಒಂದು ಸ್ಕಾಲರ್ಶಿಪ್ಪಿಗೆ ಅಪ್ಲೈ ಮಾಡ್ಬೋದು. ಇನ್ನು ಮೊದಲನೇ ಕೆಟಗರಿಲಿ ಬರ್ತಕ್ಕಂಥ ಸ್ಕಾಲರ್ಶಿಪ್ಗಳಿಗೆ 15,000ದವರೆಗೆ ಸ್ಕಾಲರ್ಶಿಪ್ಪು ಇರುತ್ತದೆ. ಇನ್ನು ಎರಡನೇ ಕೆಟಗರಿಯವರಿಗೆ 35,000ದವರೆಗೆ ಸ್ಕಾಲರ್ಶಿಪ್ಪು ದೊರೆಯುತ್ತದೆ. ಇನ್ನು ಮೂರನೇ ಕೆಟಗರಿಯವರಿಗೆ ಪೋಸ್ಟ್ ಗ್ರ್ಯಾಜುಯೇಟ್ಗಳಿಗೆ 30,000 ಸ್ಕಾಲರ್ಶಿಪ್ಪು ದೊರೆಯುತ್ತದೆ. ಈ ಒಂದು ಸ್ಕಾಲರ್ಶಿಪ್ಪು ಅಪ್ಲೈ ಮಾಡಲಿಕ್ಕೆ ಕೊನೆಯ ದಿನಾಂಕ ಬಂದು ಡಿಸೆಂಬರ್ 31, 2025 ಆಗಿರುತ್ತೆ ಸ್ನೇಹಿತರೆ. ಇದೊಂದು ಗಮನದಲ್ಲಿಟ್ಕೊಳ್ಳಿ. ಡಿಸೆಂಬರ್ 31ರವರೆಗೂ ಈ ಒಂದು ಸ್ಕಾಲರ್ಶಿಪ್ಪು ಅಪ್ಲೈ ಮಾಡಬಹುದು. ಅಲ್ಲಿವರೆಗೂ ಕೂಡ ಅವು ದಿನಾಂಕ ಇರುತ್ತದೆ. ಇನ್ನು ಮೊದಲನೇ ಕಾಲಮ್ನಲ್ಲಿ ಬರ್ತಕ್ಕಂಥ ಅಭ್ಯರ್ಥಿಗಳು ಈಗಲೇ ಅನ್ವಯಿಸಿ ಅಥವಾ ಅಪ್ಲೈ now ಅನ್ನೋ ಈ ಒಂದು ಬಟನ್ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಇವರು ಎರಡನೇ ವರ್ಗದಲ್ಲೂ ಎರಡನೇ ಕಾಲಮ್ಮು, ಮೂರನೇ ವರ್ಗದವ್ರಿಗೆ ಈ ಥರ ಮೂರನೇ ಕಾಲಮ್ ಇದೆ. ನಿಮಗೆ ನೀವು ಏನು ಓದ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಈ ಒಂದು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡ್ಬೋದು ಸ್ನೇಹಿತರೆ. ಈಗ ಡಾಕ್ಯುಮೆಂಟ್ಸು ಏನು ಬೇಕಾಗುತ್ತೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಮೊದಲಿಗೆ ಶಾಲಾ ವಿದ್ಯಾರ್ಥಿಗಳಿಗೆ ಮೊದಲನೇ ಕೋರ್ಸ್ ಓದ್ತಾ ಇರ್ತಕ್ಕಂಥವ್ರಿಗೆ ನೋಡೋಣಂತೆ. ವಿದ್ಯಾರ್ಥಿಗಳು ಪ್ರಸ್ತುತ 1ರಿಂದ 12ನೇ ತರಗತಿಯಲ್ಲಿ ಓದುತ್ತಿರಬೇಕು ಅಥವಾ ಖಾಸಗಿ, ಸರ್ಕಾರಿ ಅಥವಾ ಸರ್ಕಾರಿ ಅನುದಾನಿತ ಶಾಲೆಗಳಲ್ಲಿ ಡಿಪ್ಲೊಮಾ, ITI ಮತ್ತು ಪಾಲಿಟೆಕ್ನಿಕ್ ಕೋರ್ಸ್ಗಳನ್ನು ಕಲಿಯುತ್ತಿರಬೇಕು. ಹಿಂದಿನ ಅರ್ಹತಾ ಪರೀಕ್ಷೆಯಲ್ಲಿ ಕನಿಷ್ಠ 55% ಅಂಕಗಳನ್ನು ಪಡೆದಿರಬೇಕಾಗುತ್ತೆ. ಇನ್ನು ಕುಟುಂಬದ ವಾರ್ಷಿಕ ಆದಾಯ 2.5 ಲಕ್ಷಕ್ಕಿಂತ ಕಡಿಮೆ ಅಥವಾ ಸಮನಾಗಿರಬೇಕಾಗುತ್ತೆ. ಇನ್ನು ಕಳೆದ 3 ವರ್ಷಗಳಲ್ಲಿ ವೈಯಕ್ತಿಕ ಅಥವಾ ಕೌಟುಂಬಿಕ ಬಿಕ್ಕಟ್ಟುಗಳನ್ನು ಎದುರಿಸಿದ ಅರ್ಜಿದಾರರಿಗೆ ಆದ್ಯತೆ ನೀಡಲಾಗುವುದು. ಇದು ಶಿಕ್ಷಣದ ವೆಚ್ಚವನ್ನು ಭರಿಸುವ ಸಾಮರ್ಥ್ಯದ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರಿದೆ ಮತ್ತು ಅವರ ಅಧ್ಯಯನವನ್ನು ಸ್ಥಗಿತಗೊಳಿಸುವ ಅಪಾಯಕ್ಕೆ ಸಿಲುಕಿದೆ. ಭಾರತೀಯ ಪ್ರಜೆಗಳಿಗೆ ಮಾತ್ರ ಈ ಒಂದು ಸ್ಕಾಲರ್ಶಿಪ್ಪು ಅಪ್ಲೈ ಆಗುತ್ತದೆ ಸ್ನೇಹಿತರೆ. ಇನ್ನೊಂದು ಗಮನಿಸಬೇಕಾದಂಥ ಒಂದು ಅಂಶ ಕೊಟ್ಟಿದ್ದಾರೆ ಕೆಳಗಡೆ, ಗಮನಿಸಿ ಅಂತೇಳಿ.
ಡಿಪ್ಲೊಮಾ ಕೋರ್ಸ್ ಕಲಿಯುತ್ತಿರುವವರಿಗೆ, 12ನೇ ತರಗತಿಯ ನಂತರ ಡಿಪ್ಲೊಮಾ ಓದುತ್ತಿರುವವರು ಮಾತ್ರ, ಅಂದರೆ ಡಿಪ್ಲೊಮಾದವರು ನೀವೇನಾದರೂ ಸ್ಕಾಲರ್ಶಿಪ್ನ ಅಪ್ಲೈ ಮಾಡ್ತಿದ್ದೀರ ಅಂದರೆ ನೀವು PUC ಮೇಲೆ ಡಿಪ್ಲೊಮಾ ಮಾಡ್ತಾಯಿದ್ರೆ ಮಾತ್ರ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು. ಇಂಥವ್ರಿಗೆ 1ನೇ ತರಗತಿಯಿಂದ 6ನೇ ತರಗತಿಯವರೆಗೆ 15,000, ಇನ್ನು 7ನೇ ತರಗತಿಯಿಂದ PUC ಮತ್ತು ಡಿಪ್ಲೊಮಾ ಪಾಲಿಟೆಕ್ನಿಕ್ಗಳಿಗೆ 18,000ದವರೆಗೂ ಸ್ಕಾಲರ್ಶಿಪ್ಪು ದೊರೆಯುತ್ತದೆ. ಇದಕ್ಕೆ ಬೇಕಾಗಿರುವಂಥ ದಾಖಲೆಗಳನ್ನು ನೋಡೋದಾದರೆ, ಪಾಸ್ಪೋರ್ಟ್ ಗಾತ್ರದ ಛಾಯಾಚಿತ್ರ, ಅಂದರೆ ಪಾಸ್ಪೋರ್ಟ್ ಸೈಜ್ ಫೋಟೋ, ಹಿಂದಿನ ವರ್ಷ ಈಗೇನು ನೀವು ಪಾಸಾಗಿರ್ತೀರಲ್ಲ ಅದರದ್ದು ಒಂದು ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. ಪ್ಲಸ್ SSLCಯಿಂದ ಮೇಲ್ಗಡೆ ಓದ್ತಾ ಇರೋರಿಗೆ ಕಂಪಲ್ಸರಿ SLC marks card ಕೂಡ ಜೊತೆಲಿ ಬೇಕಾಗುತ್ತೆ. ಇನ್ನು ಗುರುತಿನ ಪುರಾವೆ ಅಂದರೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಧಾರ್ ಕಾರ್ಡ್ ಜೊತೆಗೆ ನಿಮ್ಮದು ಕಾಲೇಜು ಅಥವಾ ಸ್ಕೂಲಿಂದು ID card ಅಥವಾ ಗುರುತಿನ ಚೀಟಿಗೆ ಏನಾದರೂ ಸ್ಯಾಟ್ಸ್ ನಂಬರ್ ಈ ಥರದ್ದು ಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಈ ವರ್ಷ ನೀವು ಈ ವರ್ಷ ಓದ್ತಾ ಇರ್ತಕ್ಕಂಥ ಸ್ಕೂಲಿಂದು ಶಾಲಾ ಶುಲ್ಕ ರಶೀದಿ ಅಂದರೆ ಸ್ಕೂಲ್ ಫೀಸ್ ಕಟ್ಟಿರ್ತಕ್ಕಂಥ ರೆಸಿಪ್ಟನ್ನು ನೀವು ಪ್ರೊವೈಡ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಒಂದು ಅರ್ಹತೆ ಇರೋರು ಶಾಲಾ ವಿದ್ಯಾರ್ಥಿಗಳು ಪರಿವರ್ತನೆ ECS ಕಾರ್ಯಕ್ರಮದಡಿ ಈ ಒಂದು ಸ್ಕಾಲರ್ಶಿಪ್ ತಗೋಬೇಕಾಗಿರೋರು ಇಲ್ಲಿ ಈಗಲೇ ಅನ್ವಯಿಸಿ ಅನ್ನೋ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನೀವು ಲಾಗಿನ್ ಪೇಜ್ಗೆ ಹೋಗ್ತೀರಿ. ಈಗ ಎರಡನೇ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗಿರ್ತಕ್ಕಂಥ ಸ್ಕಾಲರ್ಶಿಪ್ ಬಗ್ಗೆ ಮುಂದೆ ಒಂದು ಸ್ವಲ್ಪ ಮಾಹಿತಿ ನೋಡೋಣ. ಇವರಿಗೆ ಏನೇನು ದಾಖಲೆಗಳು ಬೇಕಾಗುತ್ತೆ? ಇವರಿಗೆ ಬೇಕಾಗಿರ್ತಕ್ಕಂಥ ದಾಖಲೆಗಳು ಪಾಸ್ಪೋರ್ಟು, ಹಿಂದಿನ ವರ್ಷದ ಅಂಕಪಟ್ಟಿ, ಗುರುತಿನ ಪುರಾವೆ, ಪ್ರಸ್ತುತ ವರ್ಷದ ಪ್ರವೇಶ ಪುರಾವೆ, ಕಾಲೇಜ್ ಐಡೆಂಟಿಟಿ ಕಾರ್ಡು ಅಥವಾ ಬೋನಫೈಡ್ ಸರ್ಟಿಫಿಕೇಟು ಅಥವಾ ರಿಜಿಸ್ಟ್ರೇಷನ್ ಕಾಪಿ, ಏನಾದರೂ ಒಂದು ನಡೆಯುತ್ತೆ. ಇನ್ನು ಅರ್ಜಿದಾರರ ಬ್ಯಾಂಕ್ ಪಾಸ್ಬುಕ್ಕು ಬೇಕಾಗುತ್ತೆ. ಇನ್ನು ಆದಾಯ ಪುರಾವೆ, ಇನ್ಕಮ್ ಸರ್ಟಿಫಿಕೇಟು ಕಡ್ಡಾಯವಾಗಿ ಈ ಒಂದು ಸ್ಕಾಲರ್ಶಿಪ್ ಬೇಕಾಗುತ್ತೆ. ಈ ವಿದ್ಯಾರ್ಥಿಗಳು ಅಂದರೆ ಎರಡನೇ ಕೆಟಗರಿಯಲ್ಲಿ ಸ್ನಾತಕೋತ್ತರ ವಿದ್ಯಾರ್ಥಿಗಳಂದರೆ ವಿದ್ಯಾರ್ಥಿಗಳು ಸಾಮಾನ್ಯವಾಗಿ M.Com, MA ಮತ್ತು M.Tech, MBA ಇತ್ಯಾದಿ ಈ ಒಂದು ಸ್ನಾತಕೋತ್ತರ ಪದವಿಯನ್ನು ಪಡಿತಾ ಇರಬೇಕಾಗಿರುತ್ತೆ. ಹಿಂದಿನ ವರ್ಷ ಇವರು ಕೂಡ 55%ಗಿಂತ ಹೆಚ್ಚಿಗೆ ತೊಗೊಂಡು ಪಾಸಾಗಿರಬೇಕಾಗುತ್ತೆ. ಇವ್ರಿಗೂ ಕೂಡ 2 ಲಕ್ಷಕ್ಕಿಂತ ಕಡಿಮೆ ಆದಾಯ ಆಗಿರಬೇಕಾಗುತ್ತೆ, 2.5 ಲಕ್ಷಕ್ಕಿಂತ ಕಡಿಮೆ. ಸ್ನೇಹಿತರೆ, ಸಾಮಾನ್ಯ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಅಂದರೆ M.Com, MA ಇತ್ಯಾದಿ ಕೋರ್ಸ್ಗಳಿಗೆ 35,000, ವೃತ್ತಿಪರ ಸ್ನಾತಕೋತ್ತರ ಕೋರ್ಸು ಅಂದರೆ M.Tech, MBA ಈ ಥರದವ್ರಿಗೆ 75,000 ಸ್ಕಾಲರ್ಶಿಪ್ಪು ದೊರೆಯುತ್ತೆ ಸ್ನೇಹಿತರೆ. ಇನ್ನು ನೆಕ್ಸ್ಟ್ ಮೂರನೇ ಕಲಂನವ್ರಿಗೆ ನೋಡೋಣ. ಪದವಿ ಪೂರ್ವ ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂಥ ದಾಖಲೆ ಪಾಸ್ಪೋರ್ಟ್ ಸೈಜ್ ಗಾತ್ರದ ಛಾಯಾಚಿತ್ರ, ಹಿಂದಿನ ವರ್ಷದ ಅಂಕಪಟ್ಟಿ, ಇದರ ಜೊತೆಗೆ SSLC ಅಂಕಪಟ್ಟಿನೂ ಬೇಕಾಗುತ್ತೆ. ಇನ್ನು ಗುರುತಿನ ಪುರಾವೆಗಾಗಿ ಆಧಾರ್ ಕಾರ್ಡು, ಇನ್ನು ಪ್ರಸ್ತುತ ವರ್ಷದ ಪ್ರವೇಶ ಪುರಾವೆ, ಸೊ ಇವ್ರಿಗೆ ಕೂಡ ಬೋನೋಫೈಡು ಅಥವಾ ಐಡೆಂಟಿಟಿ ಕಾರ್ಡು ಅಥವಾ ಸ್ಕೂಲ್ ಫೀಸ್ ಕಟ್ಟಿರೋ ರೆಸಿಪ್ಟು ಯಾವುದಾದ್ರೂ ಒಂದನ್ನು ಪ್ರೊವೈಡ್ ಮಾಡಬೇಕಾಗುತ್ತೆ. ಇನ್ನು ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ. ಬ್ಯಾಂಕ್ ಪಾಸ್ಬುಕ್ಕಲ್ಲಿ ನಿಮ್ಮ ಒಂದು ಭಾವಚಿತ್ರ ಅಂದರೆ ಫೋಟೋ ಜೊತೆಗೆ ಶೀಲ್ ಹಾಕಿ ಸೈನ್ ಹಾಕಿರಬೇಕು ಮ್ಯಾನೇಜರು ಅಥವಾ ಬ್ಯಾಂಕ್ ಸಿಬ್ಬಂದಿ ಯಾರಾದರೂ ಒಬ್ಬರು. ಜೊತೆಗೆ ನಿಮ್ಮ ಬ್ಯಾಂಕ್ ಪಾಸ್ ಪುಸ್ತಕದಲ್ಲಿ ಅಕೌಂಟ್ ನಂಬರು, IFSC ಕೋಡು ನೀಟಾಗಿ ಕಾಣುವಂತಿರಬೇಕು. ಸ್ಕ್ಯಾನ್ ಮಾಡಿದ್ರೆ ಕ್ಲೀನಾಗಿ ಕಾಣಬೇಕು ಸ್ನೇಹಿತರೆ, ಇದೊಂದು ಗಮನದಲ್ಲಿಟ್ಕೊಳ್ಳಿ. ಇನ್ನು ಇನ್ಕಮ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಒಂದು ಬೇಕಾಗುತ್ತೆ ಕಂಪಲ್ಸರಿಯಾಗಿ. ಇವ್ರಿಗೂ ಕೂಡ ಇಷ್ಟು ದಾಖಲೆ ಬೇಕಾಗುತ್ತೆ. ಈ ಒಂದು ಅರ್ಜಿಗೆ ಡಿಸೆಂಬರ್ 31ನೇ ತಾರೀಕು ಕೊನೆಯ ದಿನಾಂಕವಾಗಿರುತ್ತೆ. ಅಲ್ಲಿವರೆಗೂ ಅರ್ಜಿಯನ್ನು ಸಲ್ಲಿಸ್ಬೋದು. ನಿಮಗೇನಾದರೂ ಇನ್ನೂ ಹೆಚ್ಚಿನದಾಗಿ ಏನಾದರೂ ಮಾಹಿತಿ ಬೇಕು ಅಂದರೆ ಸ್ನೇಹಿತರೆ, ಇಲ್ಲಿ ನಮ್ಮನ್ನು ಸಂಪರ್ಕಿಸಿ ಅಂತ ಇದೆಯಲ್ಲ, ಇಲ್ಲಿ ನೋಡಿ ಸ್ನೇಹಿತರೆ, ಈ ಒಂದು ಜಿಮೇಲ್ ID ಕೊಟ್ಟಿದ್ದಾರೆ. ಅದ್ರ ಮುಖಾಂತರ ಬೇಕಾದ್ರೂ ನೀವು ಸಂಪರ್ಕ ಮಾಡ್ಕೋಬೋದು ಅಧಿಕಾರಿಗಳನ್ನು. ಅಥವಾ ಇಲ್ಲಿ ಒಂದು ಟಾಲ್ ಫ್ರೀ ನಂಬರ್ ಕೊಟ್ಟಿದ್ದಾರೆ. ಆ ನಂಬರ್ಗೆ ಕಾಲ್ ಮಾಡೋದ್ರ ಮುಖಾಂತರ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ನೀವು ಕಾಲ್ ಮಾಡೋದ್ರ ಮುಖಾಂತರ ಈ ಒಂದು ಹೆಲ್ಪ್ಲೈನನ್ನು ಬಳಸ್ಕೋಬೋದು ಸ್ನೇಹಿತರೆ. ಇನ್ನು ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತ ನೋಡೋದಾದರೆ, ಇಲ್ಲಿ ಯಾವುದಾದ್ರೂ ಒಂದು ತೋರಿಸ್ಕೊಡ್ತೀನಿ. ಇಲ್ಲ ಶಾಲಾ ವಿದ್ಯಾರ್ಥಿಗಳಿಗಾದರೂ ನೋಡ್ಬೋದು, ಸ್ನಾತಕೋತ್ತರ ವಿದ್ಯಾರ್ಥಿಗಳು ಅಥವಾ ಪದವಿ ಪೂರ್ವ ವಿದ್ಯಾರ್ಥಿಗಳು, ಇವು ಯಾರೇ ವಿದ್ಯಾರ್ಥಿಗಳು ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡೋಕ್ಕೆ ಹೋಗ್ಬೇಕು ಅಂದರೂ ಕೂಡ ಮೊದಲಿಗೆ ನೀವೇನು ಮಾಡಬೇಕು, ಗೂಗಲ್ಗೆ ಹೋಗಿ ಗೂಗಲಲ್ಲಿ ನೀವೇನು ಮಾಡಬೇಕು, ಸ್ಟಡಿ ಫಾರ್ ಬಡ್ಡಿ ಅಂತ ಟೈಪ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಟೈಪ್ ಮಾಡಿ ಎಂಟರ್ ಕೊಟ್ಟ ತಕ್ಷಣ ನಿಮಗೆ ಇಲ್ಲಿ ಒಂದು ಸ್ಕಾಲರ್ಶಿಪ್ ಓಪನ್ ಆಗುತ್ತೆ ಸ್ನೇಹಿತರೆ. Scholarship portal for Indian student ಅಂತೇಳಿ. ನೀವು ಇಲ್ಲಿ ಏನು ಮಾಡಬೇಕು, ಇಲ್ಲಿ ಮತ್ತೆ ಪರಿವರ್ತನ್ ಅಂತ ಟೈಪ್ ಮಾಡಬೇಕು. ಪರಿವರ್ತನ್ ಅಂತ ಟೈಪ್ ಮಾಡಿ ಮತ್ತೆ ನೀವು ಇಲ್ಲಿ ಎಂಟರ್ ಕೊಟ್ಟಾಗ ಇಲ್ಲಿ ಇದೇ Buddy for study Parivartan ECS programme 2025-26 ಅಂತ ಬರುತ್ತೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡುವ ಮುಖಾಂತರ ಈ ಒಂದು ವೆಬ್ಸೈಟು ಈ ಥರ ಓಪನ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ ಏನು ಮಾಡಬೇಕು, ನೀವು ಯಾವ ಕ್ಯಾಟಗರಿಲಿ ಬರ್ತೀರಿ ನೋಡಿಕೊಂಡು, ಇಲ್ಲಿ ಸ್ಕೂಲ್ ಸ್ಟೂಡೆಂಟ್ಸಾ ಅಥವಾ ಪೋಸ್ಟ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸಾ ಅಥವಾ ಅಂಡರ್ ಗ್ರ್ಯಾಜುಯೇಟ್ ಸ್ಟೂಡೆಂಟ್ಸಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಯಾವುದೇ ರೀತಿ ಆಗಿದ್ರು ಕೂಡ ಇಲ್ಲಿ ಡೈರೆಕ್ಟ್ ಇಲ್ಲಿ ಅಪ್ಲೈ ಅಂತ ಇರುತ್ತೆ. ಈ ಲಿಂಕ್ ಮೇಲೆ ಕ್ಲಿಕ್ ಮಾಡೋದ್ರ ಮುಖಾಂತರ ನೀವು ಈ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ನೀವು ಆಲ್ರೆಡಿ ಏನಾದರೂ ಈ ಬಡ್ಡಿ ಫಾರ್ ಸ್ಟಡಿ ಅನ್ನೋ ಒಂದು ಪೋರ್ಟಲ್ಗೆ ರಿಜಿಸ್ಟ್ರೇಷನ್ ಆಗಿದ್ದರೆ ನೀವು ಮತ್ತೆ ರಿಜಿಸ್ಟ್ರೇಷನ್ ಆಗೋ ಅಗತ್ಯ ಇರಲ್ಲ. ನಿಮ್ಮ ಮೊಬೈಲ್ ನಂಬರು ಪಾಸ್ವರ್ಡ್ ಹಾಕಿ ಓಪನ್ ಲಾಗಿನ್ ಕೊಡ್ಬೋದು. ಅಥವಾ ಹೊಸಬ್ರಾಗಿದ್ದರೆ ಇಲ್ಲಿ ಕ್ರಿಯೇಟ್ ಅಕೌಂಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡೋ ಮೂಲಕ ಇಲ್ಲಿ ನಿಮ್ಮ ಫಸ್ಟ್ ನೇಮು, ಇಲ್ಲಿ ನಿಮ್ಮ ಲಾಸ್ಟ್ ನೇಮು, ಇಲ್ಲಿ ಒಂದು ನಿಮ್ಮದು ಜಿಮೇಲ್ ID ಅಥವಾ ಇಮೇಲ್ ID, ಇಲ್ಲಿ ನಿಮ್ಮ ಮೊಬೈಲ್ ನಂಬರು, ಇಲ್ಲಿ ನಿಮ್ಮದು ಪಾಸ್ವರ್ಡನ್ನು ಹೊಸ್ದಾಗಿ ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ಮತ್ತು ರೀಕನ್ಫರ್ಮ್ ಮಾಡಬೇಕಾಗುತ್ತೆ ಅದೇ ಪಾಸ್ವರ್ಡ್ನ. ಇಲ್ಲಿ ಅಗ್ರಿ ಕೊಟ್ಬಿಟ್ಟು ನೀವು ಇಲ್ಲಿ ಸೈನ್ ಅಪ್ ಅಂತ ಕೊಟ್ಟರೆ ನಿಮ್ಮ ಅಕೌಂಟು ಕ್ರಿಯೇಟ್ ಆಗುತ್ತೆ ಸ್ನೇಹಿತರೆ. ಎಗೇನ್ ನೀವು ಬ್ಯಾಕ್ ಬಂದು ಇಲ್ಲಿ ಅಪ್ಲೈ now ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಅಪ್ಲಿಕೇಶನ್ ಲಾಗಿನ್ಗೆ ಹೋಗುತ್ತೆ. ನೀವು ಅಲ್ಲಿಂದ ಡೈರೆಕ್ಟಾಗಿ ಅಪ್ಲೈ ಮಾಡ್ಬೋದು. ತೀರಾ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇರಲ್ಲ ಸ್ನೇಹಿತರೆ. ಭಾಳ ಈಸಿ ಇರುತ್ತೆ. ನೀವು ಕಂಪ್ಯೂಟರ್ ಬೇಕಾದರೂ ಅಪ್ಲೈ ಮಾಡ್ಕೋಬೋದು, ಅಥವಾ ಲ್ಯಾಪ್ಟಾಪಲ್ಲಿ ಮಾಡ್ಕೋಬೋದು, ಅಥವಾ ಮೊಬೈಲಲ್ಲೂ ಮಾಡ್ಕೋಬೋದು. ನಿಮಗೆ PDFನ ಸ್ಕ್ಯಾನ್ ಮಾಡಿ ಕಾಂಪ್ರೆಸ್ ಮಾಡೋದು ಗೊತ್ತಿದ್ದರೆ ನಿಮ್ಮ ಮೊಬೈಲ್ ಮುಖಾಂತರನೂ ಕೂಡ ಮಾಡ್ಬೋದಾಗುತ್ತೆ. ಈ ಎಲ್ಲ ದಾಖಲೆಗಳನ್ನ ಅಪ್ಲೋಡ್ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಇದೊಂದು ಗಮನದಲ್ಲಿಟ್ಕೊಂಡು ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಿ ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು ಸ್ನೇಹಿತರೆ. ನಮಸ್ಕಾರ.